ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾವು
ಕೆಆರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಇದು ಕೆಆರ್ ಮಾರ್ಕೆಟ್ ಅಂದರೆ ಕೃಷ್ಣ ರಾಜೇಂದ್ರ ಮಾರುಕಟ್ಟೆ ಅಂತ. ಇಲ್ಲಿ ತುಂಬಾ ಹೋಲ್ಸೇಲ್ ರೇಟ್ ಈ ಥರದಲ್ಲಿ ಎಲ್ಲನೂ ಸಿಗುತ್ತೆ ನಿಮಗೆ. ಮನೆ ಬಳಕೆ ವಸ್ತು ಮತ್ತು ವೆಜಿಟೇಬಲ್ಸು, ಹೂವು, ಹಣ್ಣು ಈ ಥರದ್ದೆಲ್ಲನೂ ಅಷ್ಟೇ ಈ ಮಾರ್ಕೆಟಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗ್ತಾವಂತ ಹೇಳ್ಬೋದು. ಇದು ಒಂದು ಸಿಟಿ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಒಂದು ಲಾರ್ಜೆಸ್ಟ್ ಹೋಲ್ಸೇಲ್ ಮಾರ್ಕೆಟ್ ಅಂತಲೇ ಕರೀತಾರೆ ಇದಕ್ಕೆ. ನೀವು ಒಮ್ಮೆ ವಿಸಿಟ್ ಮಾಡಿರಿ. ನಾನು ಇಲ್ಲಿ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ
ಎಲ್ಲ ತರಹದ ನಮಗೆ ಗೊತ್ತಿರೋದೇ ಇಲ್ಲ ಅಷ್ಟು ಸಾಕಷ್ಟು ಹೂಗಳು ಇಲ್ಲಿ ನೀವು ಮಾರ್ಕೆಟಲ್ಲಿ ನೋಡ್ಬೋದು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೀವು ಕೆಆರ್ ಮಾರ್ಕೆಟ್ಗೆ ಹೋಗೋದಾದರೆ ಅಲ್ಲಿ ತುಂಬಾ ಚೀಪಾಗಿರುತ್ತವಲ್ಲ ಎಲ್ಲನೂ. ಬಿಡಿ ಬಿಡಿ ಹೂವು ಸಿಗ್ತಾವ, ಇಲ್ಲ ನೀವು ಮಾಲೆ ರೆಡಿ ಇದ್ದದ್ದು ಮಾಲೆ ಬೇಕಂದ್ರೆ ರೆಡಿ ಇದ್ದಿದ್ದು ಸಿಗ್ತಾವ. ಹಾಗೆ ಇಲ್ಲಿ ಮದುವೆಗೆ ಮೊಗ್ಗು ಜಡೆ ಈ ಥರ ತೊಗೊಂಡಿರ್ತಾರಲ್ಲ, ಹಾಗೆ ಅವೆಲ್ಲನೂ ಇಲ್ಲಿ ಚೀಪಾಗಿಯೇ ಸಿಗ್ತಾವ. ಮತ್ತು ಕಾಯಿಪಲ್ಯನೂ ಅಷ್ಟೇ, ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹೂವಿಂದು ಮಾರ್ಕೆಟ್ ಒಂದು ಕಡೆ ಇದೆ. ಹಾಗೆ ಇದು ಪೂಜೆಗೆ ಏನೇನು ಸಾಮಾನು ಬೇಕು ಅಂತ ಪೂಜಾ ಸಾಮಾನು ಅವು ಎಲ್ಲ ನಿಮ್ಗೆ ಒಂದೇ ಕಡೆ ಸಿಗ್ತಾವ. ಹಾಗೆ ಇಲ್ಲಿ ನೀವು ಏನೇನು ಬೇಕು ಅದೆಲ್ಲನೂ ಇಲ್ಲಿ ಚೀಪ್ ರೇಟಲ್ಲಿನೇ ಸಿಗುತ್ತೆ. ಹಾಗೆ ಪ್ಲಾಸ್ಟಿಕ್ ಐಟಮು ಈ ಥರದ್ದೆಲ್ಲನೂ ನಿಮಗೆ ಚೀಪಾಗಿಯೇ ಸಿಗುತ್ತೆ. ಅಲ್ಲಿ ಬಟ್ಟೆ ಇವೆಲ್ಲನೂ ಅವು ಚೀಪ್ ರೇಟಿಗೆ ಸಿಗ್ತಾವಲ್ಲಿ. ಹಾಗೆ ಚಿಕ್ಕಪೇಟೆಯಲ್ಲೂ ಅಷ್ಟೇ, ನಾನು ಎಕ್ಸಾಂಪಲ್ ಹಾಗೆ ಕೊಡ್ತಾಯಿದ್ದೀನಿ. ಚಿಕ್ಕಪೇಟೆಯಲ್ಲೂ ನಿಮಗೆ ಬೇಕು ಅಂದರೆ ಬಟ್ಟೆಯಲ್ಲಿ ನೀವು ಶಾಪಿಂಗ ಈ ಥರ ಮದುವೆದು ಹಿಂಗೆ ಏನಾದರೂ ಮಾಡೋದಿತ್ತಂದ್ರೆ ಅಲ್ಲೇ ಹೋಗ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಂಗೆ ಇಲ್ಲಿ ನೀವು ಮಾರ್ಕೆಟ್ ಒಳಗೆ ಈ ಕೆಆರ್ ಮಾರ್ಕೆಟಲ್ಲಿನೂ ತುಂಬಾ ಹೋಲ್ಸೇಲ್ ರೇಟಲ್ಲೇ ಸಿಗ್ತಾವೆ ನಿಮ್ಗೆ. ಇಲ್ಲಿ ನೀವು ಪರ್ಚೇಸ್ ಮಾಡಿ ಬೇರೆ ಕಡೆಯೂ ಹಿಂಗೆ ಸೇಲ್ ಮಾಡ್ಬೋದು. ಅಲ್ಲಿ ನೀವು ಜಾಸ್ತಿ ಹಿಂಗೆ ಪ್ರಾಫಿಟ್ನು ತೊಗೋಬೋದು. ಈ ರೀತಿ ನೀವು ಮಾಡೋದ್ರಿಂದ ಮನೇನೂ ಸೇವ್ ಆಗುತ್ತೆ.
ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ಅವರು ತಿಳ್ಕೊಳ್ಳಿ ಅಂತ ಈ ಪುಟ್ಟ ವಿಡಿಯೋ ಮೂಲಕ ತೋರಿಸಿದ್ದೀನಿ.
ರೇಟಲ್ಲಿ ಸಿಗ್ತಾವ. ನೀವು ಒಮ್ಮೆ ವಿಸಿಟ್ ಮಾಡಿರಿ, ಆಮೇಲೆ ನಿಮ್ಗೆ ಅಲ್ಲಿ ಮಾಹಿತಿ ತಿಳ್ಕೊಂಡಾದ್ಮೇಲೆ ಗೊತ್ತಾಗತ್ತೆ. ಇಲ್ಲಿ ಬಟ್ಟೆ ಅಂಗಡಿನೂ ಅಷ್ಟೇ, ಇಲ್ಲಿ ನೀವು ನೋಡ್ಬೋದು. ಪೂಜೆ ಅಂಗಡಿನೂ ಅಷ್ಟೇ, ಎಲ್ಲ ಥರದ ಹೂವು ನಿಮಗೆ ಬಿಡಿ ಬಿಡಿ ಬೇಕಂದರೆ ಬಿಡಿ ಬಿಡಿಯಾಗಿಯೂ ಸಿಗ್ತಾವೆ. ನೋಡಿ, ಇಲ್ಲಿ ನಮಗೆ ಗೊತ್ತಿರೋದು ಹೆಸರನ್ನೇ ಗೊತ್ತಿರೋದಿಲ್ಲ, ಅಷ್ಟೊಂದು ವೆರೈಟೀಸ್ ಹೂವು ಇದಾವಂತ ನಾನು ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು.
ಬರೀ ಈ ವಿಡಿಯೋದಲ್ಲಿ ಕೆಆರ್ ಮಾರ್ಕೆಟ್ದು ಅಷ್ಟೇ ಇನ್ಫಾರ್ಮೇಷನ್ ಇದೆ. ಇಲ್ಲಿ ಹೂಗಳು ಮತ್ತು ವೆಜಿಟೇಬಲ್ಸ್ ಬತ್ತು, ಹಣ್ಣು ಹಂಪ್ಲ ಬತ್ತು, ಈ ಥರದ್ದೆಲ್ಲನೂ ನಿಮಗೆ ಚೀಪಾಗಿ ಸಿಗುತ್ತೆ. ನಿಮಗೆ ಏನೇನು ಅಡುಗೆ ಮನೆ ದಿನಸಿ ಎಲ್ಲನೂ ಅಷ್ಟು ಕಾಸ್ಟ್ಲಿ ಇರೋದಿಲ್ಲ. ಹೊರಗಡೆ ಈ ಮಾರ್ಕೆಟ್ಗಿಂತ ಇಲ್ಲಿ ಕೆಆರ್ ಮಾರ್ಕೆಟಲ್ಲಿ ತುಂಬಾ ಚೀಪಾಗಿ ಸಿಗುತ್ತೆ. ನಾನಿಲ್ಲಿ ಹೂವಿನ ಮಾರ್ಕೆಟ್ ಮಾತ್ರ ವಿಡಿಯೋ ಮಾಡಿದ್ದೀನಿ. ಎಲ್ಲ ನೀವು ಒಂದ್ಸರಿ ನೋಡ್ಕೊಂಡು ಬನ್ನಿ. ಅಲ್ಲಿ ಹೂವು ತುಂಬಾ ಚೀಪಾಗಿ ಸಿಗುತ್ತೆ. ಇಲ್ಲಿ ನಾವು ಮಾರ್ಕೆಟಲ್ಲಿ ತೊಗೊಳೋಕ್ಕಿಂತ ಹಾಗೆ ನೀವು ಹಿಂಗೇನಾದರೂ ಫಂಕ್ಷನ್ ಇದ್ದಾಗ ಈ ರೀತಿ ನೀವು ತೊಗೊಳ್ಬೇಕಂದ್ರೆ, ಮದುವೆ ಬಂತು, ಕುಬ್ಸ, ಈ ರೀತಿ ನೀವು ಹೂವಿನಿಂದ ಡೆಕೋರೇಷನ್ ಮಾಡಬೇಕಂದ್ರೆ ಇಲ್ಲಿ ಬೆಂಗಳೂರಲ್ಲಿರೋ ಕೆಆರ್ ಮಾರ್ಕೆಟ್ ಅಂತ ಇದೆ. ಅಲ್ಲಿ ತುಂಬಾ ಚೀಪಾಗಿ ಸಿಗುತ್ತೆ ನಿಮಗೆ. ಹೊರಗಡೆ ಇಲ್ಲಿ ನಾವು ಬೆಂಗಳೂರಲ್ಲಿ ಮಾರ್ಕೆಟಲ್ಲಿ ತೊಗೊಳ್ಳೋದಾದರೆ ಹಾಗೆ.
ಈಗ ಬೇಸಿಗೆ ಅಲ್ವಾ, ಹೀಗಾಗಿ ಎಲ್ಲನೂ ಕಾಸ್ಟ್ಲಿ ಆಗಿರ್ತಾವೆ. ಆದರೆ ಹೊರಗಡೆ ಮಾರ್ಕೆಟ್ಗಿಂತ ಇಲ್ಲಿ ಕೆಆರ್ ಮಾರ್ಕೆಟಲ್ಲಿ ತೊಗೊಳ್ಳೋದು ಸ್ವಲ್ಪ ಚೀಪಾಗಿಯೇ ಸಿಗುತ್ತೆ ನಮ್ಗೆ, ಕಡಿಮೆ ರೇಟಲ್ಲಿ. ಹಾಗೆ ನೀವು ಈಗ ನಾರ್ಮಲ್ ಡೇಸು ಈ ಥರ ಬೇಸಿಗೆಕ್ಕಿಂತ ಉಳಿದ ದಿನದಲ್ಲೆಲ್ಲ ನಿಮಗೆ ತುಂಬಾ ಕಡಿಮೆ ದರದಲ್ಲಿ ಸಿಗ್ತಾವೆ. ನೀವು ನೋಡ್ಬೋದು, ಇವಾಗ 200 ಇದೆಯಲ್ಲ, ಆಮೇಲೆ ನೀವು 30 ರೂಪಾಯಿ ಕೆಜಿ, 50 ರೂಪಾಯಿ ಕೆಜಿ ಈ ಥರ ಕೊಡ್ತಾರೆ. ಅವಾಗ ನೀವು ಹಿಂಗೆ ಜಾಸ್ತಿ ತೊಗೊಳೋದಾದರೆ ಕಡಿಮೆ ಮಾಡ್ತಾರೆ. ಈ ಅರ್ಧ ಕೆಜಿ ಕೆ ಜಿಗೆಲ್ಲ ಅಷ್ಟೊಂದು ಕಡಿಮೆ ಆಗಲ್ಲ. ಆದರೆ ಉಳ್ಕೆ ಟೈಮ್ನಲ್ಲೆಲ್ಲ ಈ ಸಮ್ಮರ್ ಡೇಸ್ಗಿಂತ ಉಳ್ಕೆ ಟೈಮ್ನಲ್ಲಿ ಕಮ್ಮಿ ಅಂತ ಸಿಗುತ್ತೆ.
ಕೆಆರ್ ಮಾರ್ಕೆಟಲ್ಲಿ 200 ರೂಪಾಯಿ ಕೆಜಿ ಹಿಂಗಿರುತ್ತೆ. ಇಲ್ಲಿ ನಾವು ಅದೇ ಮಾರ್ಕೆಟ್ ನಿಯರೆಸ್ಟ್ ಇರೋ ಮಾರ್ಕೆಟು ಹಿಂಗೆ ಮನೆ ಮುಂದೆ ಈ ಥರ ಬಂದಿರ್ತಲ್ಲ, ಅವಾಗ ತೊಗೊಳ್ಬೇಕಂದ್ರೆ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ನೋಡ್ಬೋದು ನೀವು, 300 ಈ ಥರ ಕೊಡ್ತಾರೆ. 100 ರೂಪಾಯಿ ಕಮ್ಮಿ ಆಗೋದಾದರೆ ಹೀಗಾಗಿ ನಾವು ಅಲ್ಲೇ ತೊಗೊಳ್ಳೋದು ಒಳ್ಳೆಯದಲ್ಲ. ಹೀಗಾಗಿ ನನ್ನ ಅಭಿಪ್ರಾಯ, ಸುಮ್ಮನೆ ಅಷ್ಟು ಜಾಸ್ತಿ ದುಡ್ಡು ಕೊಟ್ಟು ಏನೂ ಉಪಯೋಗ ಇಲ್ಲ. ಅಲ್ಲಿಂದ ನಿಮಗೆ ಹೀಗೆ ಏನಾದರೂ ಫಂಕ್ಷನ್ಗೂ ಬೇಕಾದರೆ ನೀವು ಇದೇ ರೀತಿ ಹೂವಿನಿಂದ ಡೆಕೋರೇಷನ್ ಮಾಡ್ಬೋದು. ಅಷ್ಟು ಚೆನ್ನಾಗಿರೋ ವಿಧ ವಿಧವಾದ ಹೂವು ಸಿಗ್ತಾವೆ. ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಎಲ್ಲನೂ. ಹಾಗೆ ಸೇವಂತಿಗೆ ಹೂವು ಮತ್ತು ಎಲ್ಲ ಥರ ಕನಕಾಂಬರ ಎಲ್ಲ ಒಂದು ಯಾವುದೇನು ಬಿಡ್ದೇನೆ ನಮಗೆ ನಾನಾ ಥರ ಹೂವು ಅಲ್ಲಿ ಕಾಣಿಸ್ತವೆ, ನೀವು ನೋಡ್ಬೋದು. ಹಾಗೆ ನಾವು ಮಾರ್ಕೆಟಿಗೆ ಹೋಗಿದ್ವಿ. ಹೀಗಾಗಿ ಎಲ್ರೂ ಅರ್ಧ ಅರ್ಧ ಕೆಜಿ ತೊಗೊಂಡು ಬಂದ್ವಿ ನಾವು. ತುಂಬಾ ಚೀಪಾಗಿ ಸಿಗುತ್ತವು. ಹಾಗೆ ಅಲ್ಲಿ ಕಾಯಿಪಲ್ಯನೂ ಅಷ್ಟೇ, ವೆಜಿಟೇಬಲ್ಸು ತುಂಬಾ ಚೀಪಾಗಿ ಸಿಗ್ತಾವೆ. ಇಲ್ಲಿ ಮಾರ್ಕೆಟಲ್ಲಿ ತೊಗೊಳೋಕ್ಕಿಂತ ವೆಜಿಟೇಬಲ್ಸು ಅಷ್ಟೇ, ಈರುಳ್ಳಿ ಎಲ್ಲ ಥರದ್ದು ಸಿಗುತ್ತೆ. ಅಲ್ಲಿ ಸುತ್ತಮುತ್ತ ಹಳ್ಳಿಯಿಂದನ ಬಂದಿರ್ತಾರೆ, ಅವರೇ ಫ್ರೆಶ್ ಆಗಿರೋ ತರಕಾರಿನ ಬಂದಿರುತ್ತೆ. ನೀವೊಮ್ಮೆ ನಿಯರ್ ಇದ್ದರೆ ಒಮ್ಮೆ ಹೋಗಿ ಟ್ರೈ ಮಾಡಿ ನೋಡಿರಿ, ನಿಮಗೂ ಖಂಡಿತವಾಗಲೂ ಇಷ್ಟ ಆಗತ್ತೆ. ಹಾಗೆ ಇಲ್ಲಿ ನೀವು ಊರಿಂದ ಈ ರೀತಿ ಹೂವು ಬೇಕಂದರೆ ಅವರು ಕಾಂಟ್ಯಾಕ್ಟ್ ನಂಬರ್ನು ಸಿಗ್ತಾವೆ ನಿಮಗೆ. ಒಂದು ಸಾರಿ ನೀವು ಬಂದು ವಿಚಾರಿಸ್ಕೊಂಡು ಹೋದ್ರೆ ನಿಮಗೆ ಗೊತ್ತಾಗತ್ತೆ. ಫಂಕ್ಷನ್ ಇದ್ದಾಗ ನೀವು ಕಳಿಸ್ಕೊಡ್ತಾರೆ ಅವರು ನಿಮಗೆ. ಫಂಕ್ಷನ್ ಇದ್ದು ಈ ರೀತಿ ನೀವು ಬೇಕಂತ ಹೇಳಿದ್ರೆ ಎಲ್ಲ ಥರದ ಹೂವು ನಿಮಗೆ ಬೆಂಗಳೂರಿಂದನೇ ನೀವು ಎಲ್ಲಿರ್ತೀರಲ್ಲ ಅಂತ ಅಲ್ಲಿ ಅಡ್ರೆಸ್ಸಿಗೆ ಕಳಿಸ್ತಾರೆ ಅವರು, ಕೊರಿಯರ್ ಮಾಡ್ತಾರೆ. ಹಂಗೆ ನೀವು ಮುಂಚೆನೇ ಒಂದು ಸಾರಿ ಅವ್ರಿಗೆ ಬಂದು ಭೇಟಿ ಆಗಬೇಕಾಗತ್ತೆ. ನೋಡ್ಬೋದು ನೀವು ಎಲ್ಲ ಥರದ ಮಾಲೆ ಎಷ್ಟು ದೊಡ್ಡ ದೊಡ್ಡದು, ಮತ್ತು ಹಾಗೆ ಮದುವೆಗೆ ಮೊಗ್ಗು ಜಡೆ ಈ ಥರ ಎಲ್ಲ ಥರದ್ದು ಸಿಗತ್ತೆ. ಹಾಗೆ ಬೇಬಿ ಶವರ್ಗೂ ಆ ರೀತಿಯವರು ಸಪ್ರೇಟಾಗಿಯೇ ಮಾಡಿಟ್ಟಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನೀವು ಒಮ್ಮೆ ವಿಸಿಟ್ ಮಾಡಿರಿ.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching. Bye bye, see you, take care.